ಮೈಥಿಲಿ ಪಟ್ಟಣದ ಒಂದು ಹಳ್ಳಿಯಲ್ಲಿ ಒಂದು ಪುಟ್ಟ ಸಂಸಾರವಿತ್ತು. ಅವರ ಜೀವನ ತುಂಬಾ ಸುಂದರವಾಗಿ ಸಾಗುತ್ತಿತ್ತು. ಆ ದಂಪತಿಗೆ ಮಕ್ಕಳಿರಲಿಲ್ಲ. ದೀಪಕ್ ಬ್ಯಾಂಕ್ ಉದ್ಯಮಿಯಾಗಿದ್ದ, ಹೆಂಡತಿ ಗೃಹಿಣಿಯಾಗಿದ್ದಳು. ಮದುವೆಯಾಗಿ ತುಂಬಾ ವರ್ಷ ಕಳೆದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಎಲ್ಲ ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಮಾಡುತ್ತಿದ್ದರು, ಹರಕೆಯನ್ನು ಕಟ್ಟಿಕೊಳ್ಳುತ್ತಿದ್ದರು. ಆದರೂ ಅವರಿಗೆ ಮಕ್ಕಳ ಭಾಗ್ಯ ದೊರೆಯಲಿಲ್ಲ. ದೀಪಕ್ ಸುಮನನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವನು ಅವಳನ್ನು ಮಗುವಿನ ರೀತಿಯಲ್ಲಿಯೇ ನೋಡಿಕೊಳ್ಳುತ್ತಿದ್ದ. ಆದರೆ ಅವಳಿಗೆ ಮಗು ಬೇಕು ಎಂಬ ಹಂಬಲ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಆದರೆ ಅವರಿಗೆ ಮಕ್ಕಳಾಗುವುದಿಲ್ಲ ಎಂದು ಒಂದು ಜ್ಯೋತಿಷ್ಯರು ಅವರ ಬಳಿ ಹೇಳಿದ್ದರು. ನೀವು ಮಕ್ಕಳಾಗಬೇಕಾದರೆ ದಿನಾಲು ಈ ದೇವಾಲಯಕ್ಕೆ ಬಂದು ಪೂಜೆಯನ್ನು ಮಾಡಬೇಕೆಂದು ಹೇಳಿದ್ದರು. ಅದರಿಂದ ಅವರಿಗೆ ತುಂಬಾ ಖುಷಿಯಾಯಿತು. ಕೊನೆಗೂ ಅವರಿಗೆ ಮಕ್ಕಳ ಭಾಗ್ಯ ಲಭಿಸಿತು. ಗಂಡ ಹೆಂಡತಿ ದಿನಾಲು ದೇವಾಲಯಕ್ಕೆ ಬಂದು ಪೂಜೆಯನ್ನು ಸಲ್ಲಿಸುತ್ತಿದ್ದರು. ಕೆಲವು ವರ್ಷಗಳ ನಂತರ ಅವಳು ಗರ್ಭಿಣಿಯಾದಳು. ಅವಳ ಗಂಡನ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ಆಸ್ಪತ್ರೆಗೆ ಒಂದು ಅಜ್ಜಿ ಬಂದು ಹೆರಿಗೆಯ ದಿನ ಮಗುವನ್ನು ಬದಲಾಯಿಸಿದರು. ಆ ಅಜ್ಜಿಯು ಮಾಟಗಾರ್ತಿಯಾಗಿದ್ದಳು. ಆ ಮಾಟಗಾರ್ತಿಯ ಮಗಳು ದೀಪಕ್ನನ್ನು ಪ್ರೀತಿಸುತ್ತಿದ್ದಳು. ಆದರೆ ದೀಪಕ್ ಸುಮನನ್ನು ಇಷ್ಟಪಡುತ್ತಿದ್ದ ಕಾರಣ ಮಾಟಗಾರ್ತಿಯ ಅಜ್ಜಿಯ ಮಗಳನ್ನು ಒಪ್ಪಿಕೊಳ್ಳಲಿಲ್ಲ. ಆದರೆ ಅವಳು ದೀಪಕ್ನನ್ನು ತುಂಬಾ ಇಷ್ಟಪಟ್ಟಿದ್ದಳು. ಬೇರೆ ಯಾವ ಹುಡುಗನನ್ನು ಕೂಡ ಅವಳು ಒಪ್ಪಿಕೊಳ್ಳುತ್ತಿರಲಿಲ್ಲ. ಆದರೂ ಈ ಮಾಟಗಾತಿ ಅಜ್ಜಿ ತನ್ನ ಮಗಳಿಗೆ ಒಂದು ಒಳ್ಳೆಯ ಸಂಬಂಧ ನೋಡಿ ಮದುವೆ ಮಾಡಿದರು. ಆ ಮದುವೆ ಅವಳಿಗೆ ಇಷ್ಟವಿರಲಿಲ್ಲ. ಏಕೆಂದರೆ ಅವಳ ಮನಸ್ಸಿನಲ್ಲಿ ದೀಪಕ್ ಮಾತ್ರ ಇದ್ದ. ಆದರೂ ಉಪಾಯವಿಲ್ಲದೆ ಬೇರೆಯವರನ್ನು ಮದುವೆಯಾದಳು. ಎರಡು ವರ್ಷಗಳ ನಂತರ ಅವರಿಗೆ ಒಂದು ಮಗು ಜನಿಸಿತು. ಅದೇ ಸಮಯದಲ್ಲಿ ಅವಳ ಗಂಡ ತೀರಿ ಹೋದ. ನಂತರ ಆ ಮಗುವಿನ ಕಾಲ್ಗುಣ ಸರಿ ಇಲ್ಲ ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದರು. ಅದೇ ಸಮಯದಲ್ಲಿ ದೀಪಕ್ಕಿಗೆ ಕೂಡ ಮಗುವಾಯಿತು. ಆ ಸುದ್ದಿ ಮಾಟಗಾರ್ತಿಯ ಕಿವಿಗೆ ಬಿದ್ದಿತು. ಅವಳು ಅವರ ಮಗುವನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ದೀಪಕ್ನ ಮಗುವನ್ನು ಮನೆಗೆ ತೆಗೆದುಕೊಂಡು ಬಂದು ತನ್ನ ಮಗಳಿಗೆ ಕೊಟ್ಟಳು. ಅವಳಿಗೆ ವಿಚಾರವನ್ನೆಲ್ಲ ತಿಳಿಸಿದಳು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಈ ಮಗುವನ್ನು ಬಳಸಿಕೊಂಡು ದೀಪಕ್ನನ್ನು ಪಡೆಯುವ ಉಪಾಯವನ್ನು ಮಾಡಿದರು. ಇತ್ತ ದೀಪಕ್ನ ಕುಟುಂಬದಲ್ಲಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದು ಹೆಣ್ಣು ಮಗುವಾಗಿತ್ತು. ಅವರು ಅದನ್ನು ಬಹಳ ಮುದ್ದಾಗಿ ಸಾಕಿದರು. ಆ ಮಗುವಿಗೆ ಜನನಿ ಎಂದು ನಾಮಕರಣ ಮಾಡಿದರು. ಇತ್ತ ಮಾಟಗಾರ್ತಿ ಅಜ್ಜಿಯು ದೀಪಕ್ನ ನಿಜವಾದ ಮಗಳಿಗೆ ಮಾಟಗಾರ್ತಿಯ ವಿದ್ಯೆಯನ್ನು ಕಲಿಸುತ್ತಿದ್ದಳು. ಅವಳು ಬಹಳ ಚುರುಕಾಗಿದ್ದಳು. ದೀಪಕ್ನ ನಿಜವಾದ ಮಗಳ ಹೆಸರು ವಿದ್ಯಾ ಆಗಿತ್ತು. ಜನನಿ ಮತ್ತು ವಿದ್ಯಾ ಅವರಿಬ್ಬರು ಒಂದು ಒಂದೇ ಶಾಲೆಯಲ್ಲಿ ಕಲಿಯುತ್ತಿದ್ದರು. ಇಬ್ಬರು ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಮಾಟಗಾತಿ ಅಜ್ಜಿಯು ಒಂದು ದಿನ ದೀಪಕ್ಕಿಗೆ ಕರೆ ಮಾಡಿ ನಡೆದ ಎಲ್ಲ ಸಂಗತಿಗಳನ್ನು ಹೇಳಿದಳು. ನಿನ್ನ ನಿಜವಾದ ಮಗಳು ಬೇಕಾದರೆ ನೀನು ನನ್ನ ಮಗಳನ್ನು ಮದುವೆಯಾಗಲೇಬೇಕು ಎಂದು ಹೇಳಿದಳು. ಈ ಕ್ಷಣ ದೀಪಕ್ಕಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಅವರು ಜನನಿಯನ್ನು ತುಂಬಾ ಹಚ್ಚಿಕೊಂಡಿದ್ದರು. ಅವರಿಗೆ ಜನನಿ ಅವರ ಮಗಳಲ್ಲ ಎಂದು ಒಂದು ದಿನವೂ ತಿಳಿಯಲಿಲ್ಲ. ಈ ವಿಚಾರವನ್ನು ಹೇಗೆ ತನ್ನ ಹೆಂಡತಿಯ ಬಳಿ ಹೇಳುವುದೆಂದು ಚಿಂತೆ ಮಾಡಿದ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಜನನಿ ಬಂದಳು. ದೀಪಕ್ ಅವಳನ್ನು ಕಂಡ ಕ್ಷಣ ಜೋರಾಗಿ ತಬ್ಬಿಕೊಂಡು ಅತ್ತ. ಆಗ ಅಲ್ಲಿಗೆ ಸುಮ ಬಂದಳು. ಯಾಕೆ ನೀವು ಈ ರೀತಿ ಅಳುತ್ತಿದ್ದೀರಿ ಎಂದು ದೀಪಕ್ನನ್ನು ಕೇಳಿದಳು.
ಅದಕ್ಕೆ ದೀಪಕ್ ಏನೂ ಉತ್ತರಿಸದೆ ಸುಮ್ಮನೆ ಕುಳಿತುಕೊಂಡ. ಜನನಿಯ ಬಳಿ ಸುಮಾ ಕೇಳಿದಳು. ಆಗ ಜನನಿ, ಅಮ್ಮ ನನಗೇನು ತಿಳಿಯುತ್ತಿಲ್ಲ. ನಾನು ಅಪ್ಪನನ್ನು ಕಂಡ ಕ್ಷಣ ಅವರು ನನ್ನನ್ನು ತಬ್ಬಿಕೊಂಡು ಅತ್ತರಮ್ಮ. ವಿಷಯ ಏನೆಂದು ನನ್ನ ಬಳಿ ಕೂಡ ಹೇಳಲಿಲ್ಲಮ್ಮ ಎಂದು ಜನನಿ ಉತ್ತರಿಸಿದಳು. ಆಗ ದೀಪಕ್, ಏನೂ ವಿಷಯವಿಲ್ಲ, ನೀನು ನಮ್ಮ ಪಾಲಿನ ಅದೃಷ್ಟ ದೇವತೆ. ನಿನ್ನನ್ನು ಪಡೆಯಲು ನಾವು ಎಷ್ಟೋ ಜನ್ಮಗಳ ಪುಣ್ಯ ಮಾಡಿದ್ದೆವು. ಅದಕ್ಕೆ ನಿನ್ನನ್ನು ಕಂಡ ಕ್ಷಣ ನನಗೆ ಅಳು ಬಂತು ಎಂದು ಸುಳ್ಳು ಹೇಳಿದ. ಆದರೆ ಸುಮಲಿಗೆ ದೀಪಕ್ನ ಮಾತಿನಲ್ಲಿ ಸಂಶಯ ಮೂಡಿತು. ಯಾವತ್ತೂ ಈ ರೀತಿಯಾಗಿ ಹೇಳದವರು ಇವತ್ತೇನು ಹೀಗೆ ಹೇಳುತ್ತಿದ್ದಾರೆ ಎಂದು ಸಂಶಯಪಟ್ಟಳು. ಮರುದಿನ ಬೆಳಗ್ಗೆ ಮಾಟಗಾರ್ತಿ ಅಜ್ಜಿಯು ದೀಪಕ್ನನ್ನು ಭೇಟಿ ಮಾಡಿದಳು. ತನ್ನ ಮಗಳನ್ನು ಮದುವೆಯಾಗುವಂತೆ ಒತ್ತಾಯ ಮಾಡಿದಳು. ಆದರೆ ದೀಪಕ್ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಆದರೆ ಒಂದೇ ಒಂದು ಸಲ ನನ್ನ ನಿಜವಾದ ಮಗಳನ್ನು ತೋರಿಸು ಎಂದು ಬೇಡಿಕೊಂಡನು. ಆಗ ಅಲ್ಲಿಗೆ ವಿದ್ಯಾ ಬಂದಳು. ದೀಪಕ್ ವಿದ್ಯಾಳನ್ನು ನೋಡಿ, ಬಾ ಮಗಳೇ, ನಾನು ನಿನ್ನ ತಂದೆ ಎಂದು ಹೇಳಿದ. ಆಗ ವಿದ್ಯಾ, ನನ್ನ ತಂದೆಯವರು ನಾನು ಹುಟ್ಟುವಾಗಲೇ ತೀರಿ ಹೋಗಿದ್ದಾರೆ ಎಂದು ಉತ್ತರಿಸಿದಳು. ಅದನ್ನು ಕೇಳಿ ದೀಪಕ್ ದೀಪಕ್ಕಿಗೆ ತುಂಬಾ ಬೇಸರವಾಯಿತು. ಅವನು ಆ ಮಾಟಗಾರ್ತಿ ಅಜ್ಜಿಗೆ ಹೊಡೆಯಲು ಮುಂದಾದನು. ಆಗ ವಿದ್ಯಾ ದೀಪಕ್ನನ್ನು ತಡೆದಳು. ಏಕೆಂದರೆ ಈ ಮಾಟಗಾರ್ತಿಯು ವಿದ್ಯಾಳಿಗೂ ಕೂಡ ಮಾಟಗಾರ್ತಿ ವಿದ್ಯೆಯನ್ನು ಹೇಳಿಕೊಟ್ಟಿದ್ದಳು. ಅವಳಿಗೆ ಪರಪುರುಷರನ್ನು ಕಂಡರೆ ಆಗುತ್ತಿರಲಿಲ್ಲ. ಮಾಟಗಾತಿ ಅಜ್ಜಿಯು ತನ್ನ ಮಗಳನ್ನು ಮದುವೆಯಾಗುವಂತೆ ಬೇಡಿಕೆ ಇಟ್ಟಳು. ಆದರೂ ದೀಪಕ್ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ನಂತರ ಮಾಟಗಾತಿ ಮತ್ತು ವಿದ್ಯಾ ಸೇರಿ ದೀಪಕ್ನನ್ನು ಕೊಂದು ಹಾಕಿದರು. ಕೊನೆಗೂ ವಿದ್ಯಾಳಿಗೂ ಸಾಯಿಸಿದ್ದು ಅವಳ ತಂದೆಯನ್ನೇ ಎಂದು ಗೊತ್ತಾಗಲೇ ಇಲ್ಲ.